ಇದು ಸೆಕೆಂಡ್ ಇಯರ್ ಆನಿವರ್ಸರಿ ಸ್ಕಾಲರ್ಶಿಪ್ ನಾವು ಮಾಡ್ತಿರೋದು. ಏನಂದ್ರೆ ಲಾಸ್ಟ್ ಇಯರ್ ನಾವು ಮಾಡಿದ್ವಿ. NGO start ಆಗಿ 6 ಮಂತ್ಸ್ಗೆ 74 ಸ್ಟೂಡೆಂಟ್ಸ್ಗೆ 10,000 ರುಪೀಸ್ ಕೊಟ್ಟಿದ್ವಿ. ಬಟ್ ಲಾಸ್ಟ್ ಇಯರ್ ನಾವು ಹೇಳಿದ್ವಿ, ಈ ಇಯರ್ ನಮ್ಗೆ ಏನಿಲ್ಲ ಅಂದ್ರೆ ಸೆಕೆಂಡ್ ಇಯರ್ 100 ಜನ ಮೇಲೆ ಆಗ್ತಾರೆ, ಜನ ಜಾಸ್ತಿ ಬರ್ತಾರೆ ಅಂತ. ಅದೇ ತರನೇ ನೀವೇ ನೋಡ್ತಾ ಇದ್ದೀರಾ, ಜನ 100 ಜನ ಮೇಲೆ ಎಲ್ಲ ಸ್ಟೂಡೆಂಟ್ಸು ಹಂಗಾಗಿ ಒಬ್ರೊಬ್ರು ಒಬ್ರೊಬ್ರು ಬರ್ತಾ ಇದ್ದಾರೆ. ಏನಂದ್ರೆ ನಾನು ಹೇಳೋದು, 10,000 ರೂಪಾಯಿ ನಾವು ಕೊಡೋದು ಯಾಕೆ ಅನ್ನೋದು ಉದ್ದೇಶ ಅಂದ್ರೆ, ಆ 10,000 ರೂಪಾಯಿ ಅವ್ರಿಗೆ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂದ್ರೆ, ಅವ್ರ ಮನೇಲಿ ಇವತ್ತು ಎಂಥ ಪರಿಸ್ಥಿತಿಗಳಿದೆ ಅಂದ್ರೆ, ಬಡವ್ರ ಮಕ್ಕಳು ಅವರು ಒಂದು 15,000 ಸಂಬಳಕ್ಕೆ ಹೋದ್ರೆ ಅವ್ರು ದುಡಿಬೇಕು, ಬಾಡಿಗೆ ಕಟ್ಟಬೇಕು, ತಿನ್ಬೇಕು, ಸ್ಕೂಲ್ ಫೀಸ್ ಕಟ್ಟಕ್ ಕೂಡ ಇರಲ್ಲ. ಈಗ ತಾನೇ ಈಗ ಕೀರ್ತಿ ಸರ್ ಹೇಳೋದು, ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು. ಅದೇ ತರನೇ ನಾವು ಆ ಜಾಗದಿಂದ ಬೆಳೆದು ಬಂದಾಗಿಂದ ನಮ್ಗೆ ಗೊತ್ತಾಗಿರೋದು ನಾವು ಮಾಡ್ಕೊಂಡು ಬರ್ತಿದ್ವಿ ಸರ್.
ಸರ್, ನಿಮ್ಗೆ ಈ ತರ ಕಾರ್ಯಕ್ರಮಗಳೆಲ್ಲ ಮಾಡಕ್ಕೆ ನಿಮ್ಗೆ ಯಾರು ಇನ್ಸ್ಪಿರೇಷನ್ ಅಂತ ನೀವು ಹೇಳ್ತೀರಾ ಸರ್?
ಸರ್, ಇನ್ಸ್ಪಿರೇಷನ್, ನಮ್ಮ ಇನ್ಸ್ಪಿರೇಷನ್ ನಿಮ್ಗೆ ಗೊತ್ತು, ಅಪ್ಪು ಸರ್. ನಾನೆಲ್ಲ ಇದ್ರಲ್ಲಿ ಹೇಳ್ಕೊಂಡು ಬರ್ತೀನಿ. ನಾವು ಅನ್ನದಾನ ಮಾಡಿದ್ರಿಂದ ಹಿಡಿದು ನೀವು ಪ್ರತಿಯೊಂದು ಕವರ್ ಮಾಡ್ಕೊಂಡು ಬಂದಿದ್ದೀರಾ ನಮ್ದೆಲ್ಲಾನು. ಅಪ್ಪು ಸರೇ ಸರ್ ಇನ್ಸ್ಪಿರೇಷನ್. ಇವತ್ತು ನಂತರ ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ಆಗಿದೆ.
ಸರ್, ಇವತ್ತು ಎಷ್ಟು ಜನಕ್ಕೆ ಏನೇನು ಕೊಡ್ತಾ ಇದ್ದಾರೆ ಸರ್ ಇವತ್ತು?
ಸರ್, ಇವತ್ತು ಏನಂದ್ರೆ ಫಸ್ಟ್ ನಾನು ಅಪ್ಲಿಕೇಶನ್ ಫಾರ್ಮ್ ಇಶ್ಯೂ ಮಾಡ್ತಿದ್ದೀನಿ. ಅವರೆಲ್ಲ ಫಿಲಪ್ ಮಾಡ್ಕೊಂಡು ಬಂದ್ರ ಮೇಲೆ 2 ಲಕ್ಷಕ್ಕೆ ಕಡಿಮೆ ಅವ್ರ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ 2 ಲಕ್ಷಕ್ಕೆ ಕಡಿಮೆ ಯಾರ್ದಿದೆ ಅವ್ರಿಗೆ 10,000 ರುಪೀಸ್ ಸ್ಕಾಲರ್ಶಿಪ್ ಕೊಡ್ತೀವಿ. ಪ್ಲಸ್ ಇಯರ್ಲಿ ಏನಾಗುತ್ತೆ ನೋಟ್ ಬುಕ್ಸ್ ಕೊಟ್ಬಿಡ್ತೀವಿ ಸರ್.
ಅದೇ ಈವೆಂಟ್ ಮಾಡ್ತಿರೋದು.
ಸರ್, ಯಾವ ಒಂದು ಏಜ್ ಗ್ರೂಪ್ ಕೊಡ್ತಾ ಇದ್ದೀರಿ ಸರ್ ನೀವು?
ಸರ್, ಏಜ್ ಗ್ರೂಪ್ ಅನ್ನೋದೇನಿಲ್ಲ ಸರ್, 10th college, LKG ಇಂದ ಇರೋರು ಯಾರು ಓದಕ್ಕೆ ಇಂಟ್ರೆಸ್ಟ್ ಇದೆ ಅವರೆಲ್ಲರಿಗೂ ಕೊಡ್ತೀನಿ.
ಸರ್, ಎಲ್ಲ ಪ್ರೈವೇಟ್ ಸ್ಕೂಲ್ ಓದ್ತಿರ್ಬೇಕಾದ್ರೆ ಗೌರ್ಮೆಂಟ್ ಸ್ಕೂಲ್ ಯಾವ ಥರ?
Sir, private school, government school ಓದೋರ್ಗೂ ಕೊಡ್ತೀನಿ, ಪ್ರೈವೇಟ್ ಸ್ಕೂಲ್ ಓದೋರ್ಗೂ ಕೊಡ್ತೀನಿ. ಯಾಕಂದ್ರೆ ಸರ್, ಇಲ್ದಿರೋರ್ಗು ನನ್ನ ಮಕ್ಳು ಇಂಗ್ಲಿಷ್ ಮೀಡಿಯಂ ಓದ್ಬೇಕು ಅಂತ ಆಸೆ ಇರುತ್ತೆ. ಅವ್ರು ಅದಕ್ಕೆ ಹೋಗಿ ಕಷ್ಟಪಟ್ಟು ಸಾಲ ತಗೊಂಡು ಪ್ರೈವೇಟ್ ಸ್ಕೂಲ್ ಓದ್ತಾರೆ. ನಾವು ಇಂಥ ಟೈಮಲ್ಲಿ ಸಹಾಯ ಮಾಡೋದು ಬಿಡಿ, ಇಂಗ್ಲಿಷ್ ಕಲಿತಾರೆ, ಚೆನ್ನಾಗಿ ಮಾತಾಡ್ತಾರೆ.
ಸೊ ಇದು ನಿರಂತರ ಇರುತ್ತೆ ಒಂದು ವರ್ಷ ವರ್ಷ, ನೀವು ಯಾವ ಥರ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಸರ್, ನಿರಂತರವಾಗಿ ಇರುತ್ತೆ ಸರ್. ಅದಕ್ಕೆ ಸಾಕ್ಷಿ ಏನಂದ್ರೆ ಇದು ಎರಡನೇ ವರ್ಷ ಮಾಡ್ತೀನಿ ನಾನು, ಅದಕ್ಕೆ ನಿರಂತರವಾಗಿ ಮಾಡ್ತೀನಿ. ಏನಾಗುತ್ತೋ ಎಷ್ಟಾಗುತ್ತೋ ನೋಡಿ, ನಾನು ಒಬ್ನೇ ಮಾಡ್ತೀನಿ ಅನ್ನೋದು ಸುಳ್ಳು. ಇವತ್ತು ನಾನು ಫಸ್ಟ್ ವರ್ಷ ಮಾಡಿದಾಗ ನಾಲ್ಕು ಜನಕ್ಕೆ ನಮ್ಮ ಫ್ರೆಂಡ್ ಸರ್ಕಲ್ ಕೇಳಿದಾಗ ಸಪೋರ್ಟ್ ಮಾಡಿದ್ರು. ಸೆಕೆಂಡ್ ಇಯರ್ ಹಿಂಗೆ ಮಾತಾಡಿ ಡಿಸ್ಕಸ್ ಮಾಡಿದಾಗ ಸಪೋರ್ಟ್ ಮಾಡಿದ್ರು. ಮುಂದಕ್ಕೂ ಹಂಗೆ ಸಪೋರ್ಟ್ ಬೆಳೆಯುತ್ತೆ, ನಮ್ಮ NGOನು ಬೆಳೆಯುತ್ತೆ. ಶ್ರೀ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನ್ ಕಂಟಿನ್ಯೂ ಮಾಡ್ತೀವಿ.
ಹೌದಾ ಸರ್?
ಇಲ್ಲ ಅಂದ್ರೆ ಪ್ರಶಾಂತ್ ಅವ್ರು ಬಂದು ನನ್ನ ಮಾತಾಡ್ಸಿ ಹೇಳಿದಾಗ ಫಸ್ಟ್ ಅನ್ನಿಸ್ತು, ಯಾಕೆ ಯಾರು ಮಾಡ್ತಾರೆ ಇಂಥವೆಲ್ಲ ಅಂತ ಫಸ್ಟ್ ಅನ್ನಿಸ್ತು ನನಗೆ. ಅಂಡ್ ಅಟ್ the same time ಅವ್ರ ಉದ್ದೇಶ, ಅವ್ರ ದುಡಿಮೆಲಿ ಒಂದಷ್ಟು ಭಾಗನ, ಅಂದ್ರೆ ಬಹುಪಾಲು ಇಂಥ ಮಕ್ಕಳಿಗೋಸ್ಕರ ನಾನು ಮೀಸಲಿಟ್ಟಿದ್ದೀನಿ ಸರ್. ಪ್ರತಿ ವರ್ಷ ಈ ಸ್ಕಾಲರ್ಶಿಪ್ ನ ಕೊಡ್ತಾ ಇದೀವಿ. ಅವ್ರಲ್ಲಿ ಒಂದು ಲೈನ್ ಇದೆ, ಟುಡೇಸ್ ಲರ್ನರ್ಸ್ ಟುಮಾರೋಸ್ ಫ್ಯೂಚರ್ ಅಂತ ಏನೋ ಒಂದು ಲೈನ್ ಹಾಕ್ತಾರೆ,
Today learner, tomorrow leader.
Tomorrow's leader ಅಂತ. ಅಂದ್ರೆ ನಾವು ಏನ್ ಇವತ್ತಿನ ಮಕ್ಕಳು ನಾಳೆ ಭವಿಷ್ಯ ಅಂತ ಏನ್ ಹೇಳ್ತೀವಿ, ಅದೇ ತರದ ಒಂದು ಕನಸುಗಳನ್ನ ಇಟ್ಕೊಂಡು ಮಕ್ಕಳಿಗೆ ಏನೋ ಒಳ್ಳೇದ್ ಮಾಡ್ಬೇಕು, ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು. ಯಾಕಂದ್ರೆ ಇವತ್ತು ಯಾವ್ದೋ ಒಂದು ಮಗುಗೆ ಒಂದು ಸ್ಕಾಲರ್ಶಿಪ್ ಸಿಗುತ್ತೆ, ಅಥವಾ ನನ್ಗೊಂದು ಫ್ರೀ ಆಗಿ ಒಂದು ಎಕ್ಸರ್ಸೈಸ್ ಸಿಗುತ್ತೆ, ಒಂದು 6 ತಿಂಗಳು ಅಥವಾ ಒಂದ್ ವರ್ಷಕ್ಕೆ ಆಗುವಷ್ಟು ಒಂದು ಎಕ್ಸರ್ಸೈಸ್ ಒಂದು ಮಗುಗೆ ಸಿಗುತ್ತೆ ಅಂತಂದ್ರೆ ಅವ್ರ ತಂದೆ ತಾಯಿಗೆ ಆ ಬರ್ಡನ್ ಕಮ್ಮಿ ಆಗುತ್ತೆ. ಬೇಕು ಅಂದಾಗ ಆ ಮಗುಗೆ ಅಡ್ವಾನ್ಸ್ ಆಗಿರುತ್ತೆ. ಅಂದ್ರೆ ಅಪ್ಪಂಗೆ ಇನ್ನೊಂದ್ 4 ಪೇಜು ಖಾಲಿ ಆಗಕ್ ಮುಂಚೆನೆ ಹೇಳ್ಬೇಕು ಅಪ್ಪಂಗೆ, ಅಮ್ಮಂಗೆ, ಅಮ್ಮ ನನ್ನ ನೋಟ್ಸ್ ಖಾಲಿ ಆಗ್ತಾ ಇದೆ, ತಗೊಂಡೋಗಿ ಕೊಡ್ಸಿ ನನಗೆ ಅಂತ ಕೇಳೋದು ತಪ್ಪುತ್ತೆ. Because ಮನೇಲಿ ಆಲ್ರೆಡಿ ಸ್ಟಾಕ್ ಇರುತ್ತೆ. ಅದಕ್ಕೆ ಕಾರಣ ಆಗ್ತಿರೋ ಪ್ರಶಾಂತ್ ಅವರು ಅವರ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನ್ ಇಂದ ಅದ್ಭುತವಾದ ಕೆಲಸಗಳು ಮಾಡ್ತಾ ಇದ್ದಾರೆ. ಇವತ್ತು ಅವ್ರಿಗೆ ಭಗವಂತ ಏನು ನೂರಾರು ಮಕ್ಕಳಿಗೆ ಕೊಡುವಂತಹ ಶಕ್ತಿಯನ್ನು ಕೊಟ್ಟಿದ್ದಾನೆ, ನಾಳೆ ದಿನ ಅದು ಸಾವಿರಾರು ಜನಕ್ಕೆ ಕೊಡುವಂತಹ ಶಕ್ತಿಯನ್ನು ಆ ಭಗವಂತ ಕೊಡ್ಲಿ. ಇದೇ ಹಾಲ್ನಲ್ಲಿ ನಡೀತಿರೋ ಕಾರ್ಯಕ್ರಮ ನಾಳೆ ದಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದು ಸಾವಿರಾರು ಮಕ್ಕಳನ್ನು ತಲುಪಿ ದೊಡ್ಡ ಗ್ರೌಂಡ್ ಅಲ್ಲಿ ನಡೆದು ಇನ್ನಷ್ಟು ಮಕ್ಕಳಿಗೆ ಇದರಿಂದ ಸಹಾಯ ಆಗುವಾಗ್ಲಿ. ಈ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನ್ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಜನಗಳಿಗೆ ಸಹಾಯ ಮಾಡ್ತಾ ಇದೆ, ಮಕ್ಕಳನ್ನು ಓದಿಸ್ತಾ ಇದೆ. ಇದೇ ಮನಸ್ಥಿತಿ ಪರಿಸ್ಥಿತಿ ಮುಂದಿನ ದಿನಗಳಲ್ಲೂ ಹೆಚ್ಚಾಗಿ ಇವ್ರದ್ದು ನೋಡಿ ಇನ್ನೊಂದಿಷ್ಟು ಜನ ಇದೇ ತರಹದ ಸೇವೆಗೆ ಮುಂದಾಗ್ಲಿ ಅನ್ನೋದು ನನ್ನ ಹಾರೈಕೆ.
ಸರ್, ಇನ್ನೊಂದು ವಿಷಯ, ಆ ಪ್ರಶಾಂತ್ ಸರ್ ಗೊತ್ತಾಗುತ್ತೆ ಗೊತ್ತಿಲ್ಲ, ಅಪ್ಪು ಸರ್ ಇವ್ರಿಗೆ ಇನ್ಸ್ಪಿರೇಷನ್. ಅವ್ರ ಬಿಟ್ಟೋದ್ಮೇಲೆ ಸಾಕಷ್ಟು ಶುರು ಮಾಡಿದ್ರೆ ಜಯದೇವದಲ್ಲಿ ಪ್ರತಿದಿನ ಊಟ ಕೊಡ್ತಾರೆ ಮಧ್ಯಾಹ್ನ ಟೈಮ್. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಇವ್ರು ಹೇಳಿದ್ರು ನನ್ಗೆ ಜಯದೇವದಲ್ಲಿ ಮಧ್ಯಾಹ್ನ ಊಟ ಕೊಡ್ತೀವಿ ಸರ್ ಅಂದ್ರೆ, ಯಾವಾಗ್ಲೂ ಹೇಳ್ತೀನಿ, ತ್ರಿವಿಧ ದಾಸೋಹ ಅಂತ ಹೇಳ್ತೀವಿ, ಅನ್ನ, ಆಶ್ರಯ ಮತ್ತು ಆರೋಗ್ಯ, ಅದ್ರ ಜೊತೆ ಶಿಕ್ಷಣ. ಈ ಮೂರಿದೆಯಲ್ಲ, ಮೂರನ್ನ ಯಾರು ದಾನ ಮಾಡ್ತಾನೋ ಅವನಿಗೆ ಭಗವಂತ ಶಕ್ತಿ ಜಾಸ್ತಿ ಕೊಡ್ತಾನೆ. ಇಲ್ಲಿ ಇವರು ಆರೋಗ್ಯದ ಬಗ್ಗೆನೂ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ, ರೋಗಿಗಳಿಗೆ ಅನ್ನ ಹಾಕ್ತಾ ಇದ್ದಾರೆ, ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ, ತ್ರಿವಿಧ ದಾಸೋಹ ಮಾಡ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಅದೇನ ಏನ್ ಇವತ್ತು ಮೂರ್ ತರಹದ ದಾನ ಏನ್ ಮಾಡ್ತಾ ಇದ್ದಾರೆ, ಅದ್ರ ಶಕ್ತಿ ಅಥವಾ ದಾನಿಗಳ ಸಂಖ್ಯೆ ಇವ್ರಿಗೂ ಜಾಸ್ತಿ ಆಗ್ಲಿ, ಅಟ್ the same time ಇವ್ರಿಗೆ ಕೊಡುವ ಶಕ್ತಿಯನ್ನು ಭಗವಂತ ಕೊಡ್ಲಿ. ಬರೀ ಜಯದೇವ ಒಂದು ಹಾಸ್ಪಿಟಲ್ ಅಲ್ಲ, ಇನ್ನು ಹತ್ತಾರು ಹಾಸ್ಪಿಟಲ್ಗಳಿಗೆ ಕೊಡುವ ಶಕ್ತಿಯನ್ನು ಇವ್ರಿಗೆ ಕೊಡ್ಲಿ. ಇವ್ರ ಕೈ ಬಲಪಡಿಸುವ ಜನ ಇವ್ರ ಜೊತೆಗೆ ನಿಂತ್ಕೊಳ್ಳಿ ಅಂತ ನಾನು ಹಾರೈಸ್ತೀನಿ.
ಸರ್, ಇವರು ಕೂಡ ಯುವಕರು, ಇಂಥ ಯುವಕರಿಗೆ ಏನಂತ ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತಾರೆ ಸರ್ ನೀವು?
ಸರ್, ಏನಿಲ್ಲ ಸರ್, ಯುವಕರು ಅಂತಂದ್ಮೇಲೆ ನಿಜವಾಗ್ಲೂ ಅಂತಂದ್ರೆ ಯಾವ ಈಗ ರಾಜಕಾರಣಿಗಳು ನಾವು ಸೇವೆ ಮಾಡ್ತೀವಿ ಅಂತ ರಾಜಕಾರಣಕ್ಕೆ ಬರ್ತಾರೆ, ಬಟ್ ಸೇವೆ ಮಾಡೋದು ಬಿಸ್ನೆಸ್ ಆಗೋಗ್ಬಿಟ್ಟಿದೆ ಅವ್ರಿಗೆ. ಸೊ ಅದ್ಯಾವ ಒಂದು ಮೈಂಡಲ್ಲಿ ಇಟ್ಕೊಳ್ಳೋದೇನೆ ಇಲ್ಲ, ನಾನ್ ಜನಕ್ಕೆ ಏನೋ ಮಾಡ್ತೀನಿ, ಯಾರಿಲ್ಲ ಅಂತಂದ್ರು ಭಗವಂತ ಒಬ್ಬ ನೋಡ್ತೇನೆ ಅಂತ ಹೇಳಿ ಇಂಥ ಯುವಕರು ಇಂಥ ಕೆಲಸಗಳನ್ನ ಮಾಡಿದಾಗ ಇವ್ರಿಂದ ಇನ್ನೊಂದು ಇಷ್ಟು ಜನ ಪ್ರೇರೇಪಣೆಗೆ ಹೋಗ್ತಾರೆ. ನಮಗೂ ಅನ್ಸುತ್ತೆ, ನಾವು ಇವಾಗ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ನಮಗ್ ಕರೆದಾಗ ನಾವು ಅನ್ಸುತ್ತೆ ಏನೋ ಅವ್ರಿಗೇನೋ ಬಿಸ್ನೆಸ್ ಮಾಡ್ಕೋಬೇಕು, ನಮ್ಮನ್ನ ಕರೀತಾರೆ, ನಮ್ಗೆ ಯೂಸ್ ಆಗ ಅವ್ರಿಗೆ ಯೂಸ್ ಆಗುತ್ತೆ ಅಂತ ಕರೀತಾರೆ ಅಂತ. ಬಟ್ ಇಂಥ ಕಾರ್ಯಕ್ರಮಕ್ಕೆ ಬರಕ್ ನಮ್ಗೆ ಯಾಕೆ ಖುಷಿ ಅಂತಂದ್ರೆ, ಇಲ್ಲಿಗೆ ಬಂದಾಗ ಇಲ್ಲಪ್ಪ ನಮಗೂ ಒಂದು ಆತ್ಮತೃಪ್ತಿ, ರಾತ್ರಿ ಮಲ್ಗಕ್ ಮುಂಚೆ ಓ ಇಲ್ಲ ಗುರು ಇಷ್ಟು ಮಕ್ಕಳ ಮುಖದಲ್ಲಿ ಸಂತೋಷ ನೋಡಿದ್ವಿ, ಅದಕ್ಕೆ ಕಾರಣ ಪ್ರಶಾಂತ್ ಅವರಾಗಿದ್ರು ಸಹಿತ ನಗು ನೋಡಕ್ ನಾವು ಸಾಕ್ಷಿ ಆದ್ವಲ್ಲ ಅನ್ನೋ ಒಂದು ಖುಷಿಗೆ ಇಂತಹ ಕಾರ್ಯಕ್ರಮ ಬರ್ತೀವಿ.
Thank you sir.
Thank you sir, ಒಳ್ಳೇದಾಗಿ.
ಇವತ್ತಿನ ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು. ಶ್ರೀ ಗುರು ರಾಘವೇಂದ್ರ ಫೌಂಡೇಶನ್ ಇಂದ ಪ್ರಶಾಂತ್ ಅನ್ನೋರು ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ಪು ಮತ್ತೆ ಪುಸ್ತಕ ವಿತರಣೆ ಮಾಡಿದ್ರು. ಈ ತರ ಒಳ್ಳೆ ಬಡ ಮಕ್ಕಳಿಗೆ ಕೆಲವು ಫೀಸು ಮತ್ತೆ ಈ ಪುಸ್ತಕ ತೊಂದರೆ ಇರುತ್ತೆ. ಅದರಿಂದ ಪಾಪ ನಮ್ಮ ಪ್ರಶಾಂತ್ ಅವರು ಒಂದು 3 ವರ್ಷದಿಂದ ಶ್ರೀ ರಾಘವೇಂದ್ರ ಟ್ರಸ್ಟ್ ಕಡೆಯಿಂದ ಮಾಡ್ತಾ ಇದ್ದಾರೆ. ಮತ್ತೆ ಉಚಿತವಾಗಿ ಊಟ, ಕಿದ್ವಾಯಿ ಆಗ್ಲಿ, ನಿಮ್ಹಾನ್ಸ್ ಹತ್ರ ಆಗ್ಲಿ, ನಮ್ಮ ಡೈರಿ ಇದ್ರ ಹತ್ರ ಆಗ್ಲಿ, ಅವ್ರು ಡೈಲಿ ಒಂದು 500 ಜನಕ್ಕೆ ಪ್ರತಿಯೊಬ್ಬರಿಗೂ ಭೇದ ಭಾವ ಇಲ್ದಿರ ಊಟ ಕೊಡ್ತಾ ಇದ್ದಾರೆ ಫ್ರೀಯಾಗಿ. ಇಂಥವ್ರಿಗೆ ಭಗವಂತ ದೇವರು ಇನ್ನ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಕೊಟ್ಟು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ, ಅದು ನಮ್ಮ BTM ಕ್ಷೇತ್ರದಲ್ಲಿ ಇಂಥ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮಗೂ ಒಂದು ಅನುಕೂಲ. ನಮ್ಮ ಪ್ರಶಾಂತ್, ನಮ್ಮ ಹುಡುಗರವರು, ನಮ್ಮ ಪಾರ್ಟಿಯಾದವರು ಪಾಪ ಈ ತರದೆಲ್ಲ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದಾರೆ. ಅವ್ರಿಗಿನ್ನ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಬೇಡ್ಕೊತೀನಪ್ಪ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಈ ಪ್ರೋಗ್ರಾಮ್ ಬಂದು ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ಪ್ರಶಾಂತ್ ಅವರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಶ್ರೀ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನ್ ಇದೆ. ಲೈಕ್ ಈ ತರ ಅಂದ್ರೆ ಜೆನ್ಯೂನ್ ಆಗಿ ಮಾಡೋರು ತುಂಬಾ ಕಡಿಮೆ. ಅದು ನಮ್ಮ ಈ ಒಂದು ಸಮಾಜದಲ್ಲಿ, ಈ ಒಂದು ಕಲಿಯುಗದಲ್ಲಿ ಈ ತರ ಒಂದು ವ್ಯಕ್ತಿಗಳಿದ್ದಾರೆ ಅಂದ್ರೆ ಅದು ಒಂದು ಭಾಗ್ಯ ಅಂತ ಅನ್ಕೋತೀನಿ. ಅದು ಎಲ್ಲ ದಾನಕ್ಕಿಂತ ವಿದ್ಯಾದಾನ ಒಂದು ಶ್ರೇಷ್ಠ ದಾನ. ಸೊ ಅದನ್ನ ಇವ್ರು ಜನರಿಗೆ ಕೊಡ್ತಿದಾರೆ ಅಂತಂದ್ರೆ ಮತ್ತೆ ತಂದೆ ತಾಯಿನೇ ನೋಡ್ಕೊಳಲ್ಲ ಮಕ್ಕಳು ಒಂದೊಂದ್ಸತಿ. ಸೊ ಅದಲ್ಲದೆ ಮತ್ತೆ ನಾನ್ ಕೇಳ್ಪಟ್ಟೆ, ದಿನಕ್ಕೆ ಒಂದ್ 500ರಿಂದ 600 ಜನ, 600 ಜನ ಊಟ ಮಾಡ್ತಾರಂತೆ. ಸೊ ಅದು ಅಂದ್ರೆ ಅದು ಕಡ್ಡಿನ ಎಳಿಬೇಕಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ ಅದು. ಆ ಕೆಲ್ಸಗಳನ್ನ ಮಾಡ್ತಾ ಇದಾರೆ. ಆ ಗುರು ರಾಘವೇಂದ್ರ ಸ್ವಾಮಿಗಳೇನಿದ್ದಾರೆ, ಇನ್ನೂ ಅವ್ರಿಗೆ ಶಕ್ತಿ ಕೊಟ್ಟು, ಇನ್ನೂ ಅವ್ರಿಗೆ ಪವರ್ ಕೊಟ್ಟು, ಇದು ಬರೀ ಸೆಕೆಂಡ್ ಅಲ್ಲ, ಇನ್ನು ನೂರಾರು ಆನಿವರ್ಸರಿ ಆಗ್ಬೇಕು, ಒಂದು ಒಳ್ಳೇದಾಗ್ಲಿ ಅಂತ ನನ್ನ ಆಸೆ. ಸೊ ಒಂದು ವಿದ್ಯಾದಾನ ಇದ್ರೆ ಪ್ರಪಂಚದಲ್ಲಿ ಎಲ್ಲಿ ಹೋದ್ರೂ ನಾವು ಬದುಕ್ಬೋದು, ಅದೊಂದು ವೆಪನ್ ಅದು. ಸೊ ಆ ಒಂದು ಕೆಲ್ಸಗಳು ಆಗ್ತಾ ಇದೆ. ಸ್ಕಾಲರ್ಶಿಪ್ ಕೊಟ್ಟಿದ್ದು ತುಂಬಾ ಖುಷಿ ಆಯ್ತು. ಸೊ
ಮೇಡಮ್, ಈ ಒಂದು ಕಾರ್ಯ ಕೆಲಸ ಮಾಡ್ತಾ ಇದ್ರೆ ಸರ್, ನಿಮ್ಮಂತ ಸೆಲೆಬ್ರಿಟೀಸ್ ಕೈ ಜೋಡಿಸಿದ್ರೆ ಇನ್ನೂ ಎಷ್ಟು ಜನ ಸಹಾಯ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾರೆ ನೀವು ಅವ್ರ ಕೈ ಜೋಡಿಸಿ ಸಹಾಯ ಮಾಡೋದು ಅಂತ?
ಖಂಡಿತ ನಮ್ಮಿಂದ ಏನ್ ಸಪೋರ್ಟ್ ಸಿಗುತ್ತೆ ಅದು ಖಂಡಿತ ಮಾಡ್ತೀವಿ. ಯಾಕಂದ್ರೆ ನಾವು ಆಲ್ರೆಡಿ ಮಾತಾಡ್ತಾ ಇದ್ವಿ. ಸೊ ಇನ್ನು ನಮ್ ಕಡೆಯಿಂದ ಏನಾದ್ರು ಅವ್ರಿಗೆ ಸಪೋರ್ಟ್ ಬೇಕಂದ್ರೆ ಕೇಳಿ, ನಾವು ಮಾಡ್ತೀವಿ, ನಾವು ನೋಡ್ಕೋತೀವಿ ಅಂತ. ಯಾಕಂದ್ರೆ ನಾವು ಇವಾಗ ಅಂದ್ರೆ ಜನರಿಗೆ ಇದನ್ನ ಗೊತ್ತಿದೆ ನಾವು. ಸೊ ನಾವು ಏನ್ ಒಂದು ಇನಿಷಿಯೇಟಿವ್ ತಗೋತೀವಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಕಾರ್ಯ ನಮ್ ಕಡೆಯಿಂದ ಅವ್ರು ಹೆಲ್ಪ್ ತಗೋತಾರೆ ಅಂತಂದ್ರೆ ಜನಗಳಿಗೆ ಹೆಲ್ಪ್ ಆಗ್ತಿದೆ ಅಂದ್ರೆ ಅದು ದೊಡ್ಡ ಕೆಲಸ ಅದು. ಸೊ ಆ ಒಂದು ಕೆಲಸದಲ್ಲಿ ಯಾವತ್ತೂ ನಾನು ಭಾಗಿಯಾಗಿರ್ತೀನಿ. ಸೊ ಯಾವತ್ತೂ ಆ ಸಪೋರ್ಟ್ ಇರುತ್ತೆ ಖಂಡಿತ.